ಹಾಯ್ ಹಲೋ ನಮಸ್ಕಾರ ರೀ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಈಗ ನಿಮ್ಗೆ ಟೈಟಲ್ ನೋಡಿನೂ ಗೊತ್ತಾಗಿರ್ತಾರೆ, ನಾವಿರೋ ಜಾಗ ನೋಡಿನೂ ಗೊತ್ತಾಗಿರ್ತಾರೆ, ನಾವು ಎಲ್ಲಿದ್ದೀವಿ ಅಂಥೇಳಿ ಗೊತ್ತಾಗಿರ್ತಾರೆ ನಿಮಗೆ ಈಗ ಎಲ್ಲರಿಗೂ. ನೋಡಿರಿ, ನಾವು ದವಾಖಾನೆ ಒಳಗಿದ್ದೇವೆ ರೀ. ಎಲ್ಲಪ್ಪ ಅಂತಂದ್ರೆ ವೃಕ್ಷ ಹಾಸ್ಪಿಟಲ್ ರೀ, ಮಾರ್ಕೆಟ್ ಒಳಗೆ. ನೋಡಿರಿ, ನಮ್ಮ ಸಮೃದ್ಧಿಗೆ ಅಡ್ಮಿಟ್ ಮಾಡಬೇಕಾಯ್ತು. ಸಮೃದ್ಧಿಗೆ ಏನಾಯ್ತು ಅನ್ನೋದನ್ನು ಹೇಳ್ತೀನಿ ರೀ. ಇಲ್ಲೇ ನೋಡಿರಿ, ಈಗ ಸಮೃದ್ಧಿ ಅಂತ ಈಗ ಸದ್ಯಕ್ಕೆ ಕುಂತ ಆಟ ಆಡಕತ್ತಾಳ ನೋಡ್ರಿ. ಯಾಕಂದ್ರೆ ಇವಾಗ ನಾನು ಅಡ್ಮಿಟ್ ಆಗಿ 4-3ನೇ ದಿವ್ಸದ ವೀಡಿಯೋಸ್ ಮಾಡಿರೋದ್ರಿ ನಾನು. ಯಾಕಂದ್ರೆ 3 ದಿವಸ ಆಯ್ತು ರೀ, ನಾವು ಈಗ ಅಡ್ಮಿಟ್ ಆಗಿನೇ 3 ದಿನ ಆಯ್ತು ರೀ. ಹಾಗಾಗಿ ಇವತ್ತು ಸಮೃದ್ಧಿ ಎದ್ದು ಕುಂತಿರೋದ್ರಕಿ 2 ದಿವಸ ಒಟ್ಟು ಎದ್ದೇ ಇರಲಿಲ್ಲ. ಇವತ್ತು ಎದ್ದು ಕುಂತ ಆಟ ಆಡ್ಲಿಕತ್ತಾಳ್ರಿ. ಕಾಣಿಸ್ತಿರ್ಬೋದು ನಿಮ್ಗೆ, ಇಡತ್ನಿಗೆ ಚಂದತ್ನೆ ಕುಂತು ಕುಂತು ಆಟ ಆಡ್ಲಿಕತ್ತಾಳ. ಯಾಕಂದ್ರೆ 2 ದಿನ ತನಕ ಎದ್ದೇ ಇರಲಿಲ್ಲ ರೀ. ಈಗ ಕಮ್ಮಿ ಆಗ್ಯದ್ರಿ ಎಲ್ಲ, ಆಟ ಆಡ್ಲಿಕತ್ತಾಳ. ನಾವು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ನಾವು ಊರಿಗೆ ಹೋಗಿದ್ದೇವೆ ರೀ. ಏನದು ಊರಿಗೆ ಹೋಗಿದ್ದ ಬ್ಲಾಗ್ಸ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಫಿರೋಜಾಬಾದ್ಗೆ ಹೋಗಿದ್ದೇವಲ್ಲ ರೀ, ರೊಟ್ಟಿ ಬುತ್ತಿ ಫಂಕ್ಷನ್ ಇತ್ತು. ಫಂಕ್ಷನ್ ಸಲುವಾಗಿ ಅಂಥೇಳಿ ಊರಿಗೆ ಹೋಗಿದ್ದೇವಲ್ಲ ರೀ. ಆಕೆಗೆ ಸುಮ್ಮನೆ ಒಂದು ಸ್ವಲ್ಪನ ಇದು ಇತ್ತು, ಏನಾಗಿತ್ತು ಸಮೃದ್ಧಿಗೆ ಅಂತಂದ್ರೆ ರೀ, ಊರಿಗೆ ಹೋದೆವು ರೀ. ಊರಿಗೆ ಹೋದ್ಮೇಲೆ ಅವತ್ತಿನ ದಿನ ಬುತ್ತಿ ಬೀರ್ದ್ರಲ್ಲ ರೀ, ಬುತ್ತಿ ಬೀರೋದು ವಿಡಿಯೋಸ್ನ ನೋಡಿರಿ ನೀವೆಲ್ಲರೂ. ಬುತ್ತಿ ಅದು ಎಲ್ಲ ಬೀರ್ದೆವು. ಬೀರಾದ್ಮೇಲೆ ಅವತ್ತು ರಾತ್ರಿನ ಭಾಳಷ್ಟು ಜ್ವರ ಬಂದ್ಬಿಡ್ತು ರೀ ಆಕಿಗೆ. ಬುತ್ತಿ ಬೀರಿದ ದಿವಸ ರಾತ್ರಿನ ಭಾಳಷ್ಟು ಜ್ವರ ಬಂತು ರೀ. ಬುತ್ತಿ ಬೀರ್ಬೇಕಾದ್ರೆ ನೋಡಿರಿ ಆಕೆ ನಿಂತು ಆಟ ಆಡ್ಲಕತ್ತಿದ್ರು. ಅವತ್ತಿನ ರಾತ್ರಿ ಫುಲ್ ಜ್ವರ ಅಂದ್ರೆ ಜ್ವರ ರೀ. ರಾತ್ರಿ ಎಲ್ಲ ಮನ್ಕೊಂಡಿಲ್ಲ ಅವತ್ತು ಬುತ್ತಿ ಬೀರಿದ ದಿನ. ಅಷ್ಟು ಫುಲ್ ಜೋರಂದ್ರೆ ಜೋರಾಗಿ ಜ್ವರ ಬಂದ್ಬಿಟ್ಟು ಆಕಿಗೆ. ಜ್ವರ ಮತ್ತು ಒಂದು ಸ್ವಲ್ಪ ಕೆಮ್ಮು ಎರಡೂ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಭಾಳ ಅಂದ್ರೆ ಭಾಳ ಜ್ವರ ರೀ. ರಾತ್ರಿ ಎಲ್ಲ ತಣ್ಣೀರು ಬಟ್ಟೆ ಅದೆಲ್ಲ ತೊಯ್ಸಾಕಿದೆ. ಮತ್ತು ನಾನು ಯಾವುದೇ ಊರಿಗೆ ಹೋಗಿರಲಿ ನನ್ನ ಸಂಗಟ ಬಾಟ್ಲಿಗಳಂತೂ ತೊಗೊಂಡು ಹೋಗೇ ಇರ್ತೀನಿ ರೀ ನಾನು. ಯಾಕಂದ್ರೆ ಸುಮ್ಮನೆ ಊರು ಬಿಟ್ಟು ಊರಿಗೆ ಹೋಗಿರ್ತೇವೆ ಅಂಥೇಳಿ ನಾನು ಜ್ವರದ ಬಾಟ್ಲಿ ಸಂಗಟ ಒಯ್ದಿರ್ತೀನಿ ರೀ ನಾನು ಮಕ್ಳಿಗೆ ಕರ್ಕೊಂಡು ಹೋದ್ನಂತಂದ್ರೆ. ಹಂಗೆ ಅವಾಗ ನಾನು ಬಾಟ್ಲಿನೂ ತೊಗೊಂಡು ಹೋಗಿದ್ರಿ, ಸಮೃದ್ಧಿ ಬಾಟ್ಲಿಗಳು ಭೀ ತೊಗೊಂಡು ಹೋಗಿದ್ರಿ. ಮತ್ತು ಬಾಟ್ಲಿನೂ ಹಾಕಿದ್ರಿ ನಾನು, ಪ್ಯಾರಾಸಿಟಮಲ್ ಅದು ಎಲ್ಲ ಹಾಕಿದ್ರಿ. ಹಾಕಿದ್ರು ಕಮ್ಮಿ ಆಗಲಿಲ್ಲ. ತಣ್ಣೀರು ಬಟ್ಟೆ ಹಾಕಿದ್ರು ಕಡಿಮೆ ಆಗಲಿಲ್ಲ. ಜ್ವರನ ಒಟ್ಟು ನಿಂದ್ರವಲ್ಲಾಗ್ಯವ್ರಿ. ನಾನು ಎಷ್ಟು ಮಾಡಿದ್ರು ಜ್ವರ ಒಟ್ಟು ಕಡಿಮೆ ಆಗಲಿಲ್ಲ ರೀ. ರಾತ್ರಿ ಇಡೀ ಹಾಗೆ ಇದ್ವು. ಅವತ್ತು ಬುತ್ತಿ ಬೀರಿದ ಮರು ದಿವಸ ಆಕಿ ಎದ್ದೇ ಇರಲಿಲ್ಲ ರೀ. ಅವತ್ತು ಮಕ್ಕೊಳ್ಳೋದೇ ಮಕ್ಕೊಳ್ಳೋದು ಮಕ್ಕೊಳ್ಳೋದೇ ಮಕ್ಕೊಳ್ಳೋದು ಮಾಡತ್ತೀವಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಜ್ವರ ರೀ ಆಕಿಗೆ. ಹಾಗಾಗಿ ಫುಲ್ ಮಕ್ಕೊಂಬಿಡ್ಲಾಕತ್ತೀವಿ ರೀ. ಮಕ್ಕೊಲಕತ್ತನ ಮತ್ತು ಅವತ್ತು ಬೀಗರಿಗೆಲ್ಲ ಕಳಿಸ್ದೇವು ರೀ. ಎಲ್ಲ ಅಡ್ಗೆ ಅದು ಮಾಡಿ, ಅಂದ್ರೆ ಹೋಳ್ಗೆ ಅದು ಮಾಡ್ತಾರಲ್ಲ ರೀ ಬುತ್ತಿ ಬೀರಿದ ದಿನ. ನಾನು ಬೆಳಗ್ಗೆನೇ 6 ಗಂಟೆಕನ ನಮ್ಮ ತಮ್ಮಗೆ ಫೋನ್ ಹಚ್ಚಿದೆ ರೀ. ನಾನು ಫೋನ್ ಹಚ್ಚಿ ಮೊದ್ಲು ಹೋಗಿ ನಂಬರ್ ತೊಗೊಂಬಾಪ ಅಂಥೇಳಿ. ಯಾಕಂದ್ರೆ ಹಿಂಗಾಗಿ ಸಮೃದ್ಧಿಗೆ ಆರಾಮಿಲ್ಲ, ನಂಬರ್ ತೊಗೊಂಬ ಅಂದ ತಕ್ಷಣ 6 ಗಂಟೆಕನ ನಮ್ಮ ತಮ್ಮ ಹೋಗಿ ಆ ನಂಬರ್ನ ತೊಗೊಂಬಂದ್ರಿ. ಯಾಕಂದ್ರೆ ನಂಬರ್ ತೊಗೊಂಡ್ರನ ಪಾಳಿ ಜಲ್ದಿ ಬರ್ತಾರೆ, ಇಲ್ಲಿಕಂತಂದ್ರೆ ನಂಬರ್ ತೊಲಿಕ ಪಾಳಿ ಬರೋಂಗಿಲ್ಲ. ಅದ್ರಾಗ ಆಕಿ ಭಾಳಷ್ಟು ಹುಷಾರಿಲ್ಲ, ಸುಮ್ಮನೆ ಎಲ್ಲಿ ಅಂಥೇಳಿ ನಂಬರ್ ತರ್ಲಕ್ಕೆ ಕಳ್ಸಿದ್ರಿ. ಮುಂಜಾನೆ 6 ಗಂಟೆಗೆ ಹೋದ್ರೆ 7 ಗಂಟೆಗೆ ನಂಬರ್ ಕೊಡ್ತಾರೆ ರೀ. ಅದು ನಂಬರ್ ಬಂತು ರೀ, ಒಂದು 21 ನಂಬರ್ ಏನೋ ಬಂತು. 3 ಗಂಟೆಗೆ ಬರ್ರಿ ಅಂತ ಹೇಳಿದ್ರು ರೀ ಅವ್ರು.
ನಾವು ಎಲ್ಲ ಅಡ್ಗೆ ಅದು ಮಾಡಿ ಬಿಗ್ರಿ ಅದು ಕಳಿಸ್ಬೇಕಾದ್ರೆ 3 ಗಂಟೆನೇ ಆಯ್ತು ರೀ ಟೈಮ. ಬಿಗ್ರಿ ಅದು ಕಳಿಸಿ ಫಿರೋಜಾಬಾದ್ಲಿಂತ ದವಾಖಾನಿಗೆ ಬಂದೇವ್ರಿ. ಬಂದು ಸಮೃದ್ಧಿ ತೋರಿಸ್ದೇವ್ರಿ. ತೋರಿಸಿದ ತಕ್ಷಣ ಅವರ ಡಾಕ್ಟ್ರ್ ಏನು ಹೇಳಿದ್ರು ಅಂತಂದ್ರೆ ಅಡ್ಮಿಟ್ ಇರ್ಬೇಕಾತಮ್ಮ ಅಂತಂದ್ರು ರೀ. ನಾಳೆಗೆ ಬಂದು ಅಡ್ಮಿಟ್ ಇರ್ಬೇಕಾತಂತಂದ್ರು ರೀ. ನಾವು ಅನ್ಕೊಂಡೇವ್ರಿ ಒಂದು ಸ್ವಲ್ಪ ಜ್ವರ ಅದ ಮತ್ತು ಕೆಮ್ಮದ ನೋಡಮ್ಮು, ಇದ್ರ ಮೇಲೆ ಕಮ್ಮಂಗ ಅಂತೇಳಿ ಸದ್ಯಕ್ಕೆ ಬಾಟ್ಲಿ ಅದೆಲ್ಲ ಕೊಟ್ರು ರೀ. ಕೊಟ್ಮೇಲೆ ಮನೆಗೆ ಬಂದೇವ್ರಿ. ಮನೆಗೆ ಬಂದಿದ ತಕ್ಷಣ ಎಷ್ಟು ಎಣ್ಣೆ ಹಾಕ್ದೆವು ಎಲ್ಲ ಹಾಕ್ದೇವ್ರಿ, ಏನು ಕಡಿಮೆನೇ ಆಗ್ಲಿಲ್ಲ ರೀ ಜ್ವರ. ಕಡಿಮೆ ಆಗ್ಲಾರ್ದಂಗೆ ಹಂಗನ ಮತ್ತು ರಾತ್ರಿ 10-11 ಗಂಟೆಗೆ ಮತ್ತು ಹಾಸ್ಪಿಟಲ್ಗೆ ಹೋದೆವು ರೀ. ಅಂದ್ರೆ ಅಲ್ಲಿಗೆ ರೀ, ನಾವು ಎಲ್ಲಿ ತೋರ್ಸಂಗಿಲ್ಲ ರೀ, ಡಾಕ್ಟ್ರ್ ಬಲ್ಯಕ್ಕೆ ತೋರಿಸ್ತೇವೆ ರೀ. ಮತ್ತು ಹಾಸ್ಪಿಟಲ್ಗೆ ಹೋದೆವು ರೀ. ಹಾಸ್ಪಿಟಲ್ಗೆ ಹೋದ್ಮೇಲೆ ಮತ್ತು ಅಡ್ಮಿಟ್ ಮಾಡ್ಕೊಂಡ್ರು ರೀ. ಅವ್ರು ಮೊದಲೇ ಅಡ್ಮಿಟ್ ಇರ್ರಿ ಅಂತಂದ್ರು ರೀ. ಆದ್ರೆ ನಾವು ಕಡಿಮೆ ಹಂಗಂದ್ರೆ ಬೇಡ ಅಂತೇಳಿ ಅಡ್ಮಿಟ್ ಮಾಡಲಿಲ್ಲ ರೀ. ಮತ್ತು ರಾತ್ರಿಗೆ ಹೋಗಿ ಅಡ್ಮಿಟ್ ಮಾಡಿದೆವು ರೀ. ಅಡ್ಮಿಟ್ ಮಾಡಿಕೊಂಡ್ರು. ಅವತ್ತು ರಾತ್ರಿ ಇಡೀ ಜ್ವರ ಕಡಿಮೆ ಆಗಲಿಲ್ಲ ರೀ. ಬೆಳಗ್ಗೆ 4 ಗಂಟೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕಡಿಮೆ ಅದು ರೀ. ಈಗ ನೀವು ನೋಡ್ತಿರ್ಬೋದು ರೀ, ನಮ್ಮ ಚೆನ್ನಮ್ಮ ಬಂದಾಳೆ ನೋಡ್ರಿ ಅವ್ರ ತಂಗಿಗೆ ನೋಡ್ಲಾಕ. ಯಾಕಂದ್ರೆ ಅವ್ರ ತಂಗಿಗೆ ಆರಾಮಿಲ್ಲ ಅಂದ ತಕ್ಷಣ ಓ ಬಂದುಬಿಟ್ಟಾಳ್ರಿ ಆಕಿ, ನಾನು ಬರ್ತೀನಿ ಅಂತೇಳಿ. ನಮ್ಮ ನಿರ್ಮಲಾ ಬಂದಾಳ್ರಿ. ಅಂದ್ರೆ ನಮ್ಮ ತಂಗಿ, ನಮ್ಮ ಚೆನ್ನಮ್ಮ ಮತ್ತು ನಮ್ಮ ತಂಗಿ ಗಂಡ ಎಲ್ಲರೂ ಬಂದಾರ್ರಿ ಅವರು ಸಮೃದ್ಧಿಗೆ ಮಾತಾಡ್ಸಕ್ಕೆ ಅಂತ ಹೇಳಿ. ಆರಾಮಿಲ್ಲ ಅಂತ ಹೇಳಿ ಕಿಸಿಂದ್ರ ಬುತ್ತಿ ಅದೆಲ್ಲ ತೊಗೊಂಬಂದಾರ್ರಿ. ಈಗ ಊಟ ಮಾಡ್ದೇವ್ರಿ ಎಲ್ಲರೂ. ಅಂದ್ರೆ ನಾನು ನಮ್ಮ ತಂಗಿ ಎಲ್ಲ ಊಟ ಮಾಡ್ದೇವ್ರಿ. ಈಗ ಊಟ ಮಾಡಿ ಈಗ ಮ್ಯಾಲೆ ಹೊಂಟೀವ್ರಿ. ಅಂದ್ರೆ ದವಾಖಾನ್ಯಾಗ ತಳಗ ಊಟ ಮಾಡತ್ತಾರ್ರಿ, ಮ್ಯಾಲ ಹಾಸ್ಪಿಟಲ್ ಅದಲ್ರಿ. ಅದಕ್ಕೆ ಈಗ ತಳಗ ಊಟ ಮಾಡಿ ಈಗ ಮ್ಯಾಲೆ ಹೋಗ್ಲಿಕತ್ತಿದೇವ್ರಿ. ತಳಗ ಊಟ ಮಾಡ್ಕೊಂಡು ಈಗ ಮ್ಯಾಲೆ ನಡ್ದಿದೆ ನೋಡ್ರಿ ನಾನು, ನಮ್ಮ ತಂಗಿ, ಚೆನ್ನಮ್ಮ ಎಲ್ಲರೂ. ಅವರು ನಮ್ಮ ಮಾಮವ್ರು ಅಂತಂದ್ರೆ ಅಲ್ಲೇ ಕುಂತರ್ರಿ ಅವರು, ವಲ್ಲಂದ್ರಿ ಊಟ ಮಾಡಕ್ಕೆ. ನಾವು ಅಷ್ಟ ಊಟ ಮಾಡ್ಲಿಕತ್ತಿದ್ದೇವೆ ರೀ. ಊಟ ಮುಗಿಸ್ಕೊಂಡು ಈಗ ದವಾಖಾನೆ ಹೊಂಟೀವಿ ನೋಡ್ರಿ. ಇದೇ ನೋಡ್ರಿ ಶಾ ಡಾಕ್ಟ್ರ್ ಹಾಸ್ಪಿಟಲ್. ಈಗ ನಾನು 2-3 ಸತಿ ಐತ್ರಿ ದವಾಖಾನಿಗೆ ಬಂದಾಗ ತೋರ್ಸೀನಿ ರೀ ನಾನು. ಇಲ್ಲಂದ್ರೆ ಇಲ್ಲಿ ಅಂತಂದ್ರೆ ಭಾಳ ಜಲ್ದಿ ಕಡಿಮೆ ಆಗ್ಬಿಡ್ತು ರೀ, ಮಕ್ಳಿಗೆ ಭಾಳ ಚಂದ ನೋಡ್ಕೊತಾರೆ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮಂದ, ಚೆನ್ನಮ್ಮ ನೋಡ್ರಿ ಅವ್ರ ಪಪ್ಪ ಎತ್ಕೊಂಡನ ಅಳ್ಳುಗುತ್ತಾಳ್ರಿ ಆಕಿ ಅಂತೂ ನಾನು ಊರಿಗೆ ಹೋಗಂಗಿಲ್ಲ ಅಂತೇಳಿ. ಅದಕ್ಕೆ ಬ್ಯಾಡವಾ ನಡಿ, ಮತ್ತು ನೀ ಟ್ರ್ಯಾಕ್ಟರ್ ಪೂಜೆಗೆ ಬರಕತ್ತೀಗ ಅಂತ ಅವ್ರೆಲ್ಲತ್ತರ ಅಳ್ಳಕತ್ತಾಳ್ರಿ ನಮ್ಮ ಚೆನ್ನಮ್ಮ. ನೋಡ್ತಿರ್ಬೋದು ನೀವು, ಅಳ್ಳಕತ್ತಾಳ ನಾನು ಇರ್ತೀನಿ ಇರ್ತೀನಿ ಅಂತ ಹೇಳಿ. ಅದಕ್ಕೆ ಈಗಂತ್ರ ಅವರು ಊರಿಗೆ ಹೋಗ್ಲತ್ತಾರೆ ರೀ ನಮ್ಮ ತಂಗಿಯವ್ರ. ಇಲ್ಲೇ ನೋಡ್ರಿ ನಮ್ಮ ತಂಗಿ ಗಂಡ, ನಮ್ಮ ತಂಗಿ ಚೆನ್ನಮ್ಮ ನಡ್ದಾರ ಊರಿಗೆ. ಮತ್ತು ಚೆನ್ನಮ್ಮಗಂತಂದ್ರೆ ಯಜಮಾನ್ರು ಬೇಡ ಇಲ್ಲೇ ಇರ್ಲಕ್ಕ 2 ದಿನ ಅಲ್ಲಕತ್ತಾರೆ ಅವರು. ನಾನು ಮತ್ತೆ ಕರ್ಕೊಂಬಂದ್ಬಿಡ್ತೀನಿ 2 ದಿನ ಇರ್ಲಕ್ಕಲ್ಲತ್ತಾರ. ಯಾಕಂದ್ರೆ ಚೆನ್ನಮ್ಮನ ಮೇಲೆ ಅಂದ್ರೆ ಭಾಳ ಜೀವ ನೆನೆಸ್ತಾರೆ ರೀ ಯಜಮಾನ್ರಿಗೆ. ಹಾಗಾಗಿ ಬ್ಯಾಡ ಅಲ್ಲಕತ್ತಾರೆ ರೀ ಅವ್ರು ಅಂತಂದ್ರೆ. ಅದಕ್ಕೆ ಬ್ಯಾಡಲ್ಲತ್ತಾರೆ ಯಜಮಾನ್ರು. ಮತ್ತು ಈ ಟ್ಯಾಕ್ಟ್ರ್ ಪೂಜೆಗೆ ಬರೋದಿಲ್ಲ. ಮತ್ತು ಅದ್ರಾಗ ದವಾಖಾನೆ ಅವರು ನಮ್ಮ ತಂಗಿ ಗಂಡ ಏನಂತಂದ್ರು ಅಂದ್ರಿ, ನೀವು ಏನರ ತರಾಕದು ಹೋಗ್ತೀರಿ ಒಬ್ರು ಹತ್ತಿರ ದವಾಖಾನ್ಯಾಗ ಇಲ್ಲೇ ಇಟ್ಕೋರಿ, ಆಕಿ ಸಮೃದ್ಧಿ ಬಲ್ಯಾಕ ಇರ್ತಾಳೆ, ನೀವು ಏನಾರ ಔಷಧ ತರ್ಲಾಕ ಹೋದ್ರಿ ಭೀ ಅಂತ ಹೇಳಿದ್ರು ರೀ. ನಾನು ಸುಮ್ಮನೆ ದವಾಖಾನೆ ಸಣ್ಣ ಮಕ್ಳು ಬ್ಯಾಡ್ರಿ ಹೊಸು ಮಂದಿಗೆ ಅಂತೇಳಿ ನಾನು ಬ್ಯಾಡ ಅಂದೆ. ಅಂದ್ರೆ ಭೀ ಯಜಮಾನ್ರು ಅಂತಂದ್ರೆ ನಾ ಇಲ್ಲ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ, ಚೆನ್ನಮ್ಮ ಕರ್ಕೊಂಡು ಹೋಗ್ತೀನಿ ಅಂತಂದ್ರು ರೀ ಅವ್ರು. ಅದ್ರ ಸಲ್ಯಾಕ ಚೆನ್ನಮ್ಮ ಅಂತಂದ್ರೆ ವಾಪಸ್ ಕರ್ಕೊಂಡು ಬರ್ತೀನಿ ಅಂತಂದ್ರೆ ಯಜಮಾನ್ರು.
ಯಾಕಂದ್ರೆ ಚೆನ್ನಮ್ಮ ಹೋಗಿ ಬಕ್ಕೋ ದಿನ ಐತಲ್ರಿ, ಅದಕ್ಕೆ ಒಂದು 2 ದಿನ ಇರಲಿ, ನಾನು ಮತ್ತೆ ತಂದು ಬಿಡ್ತೀನಿ ಅಂತಲತ್ತಾರ ರೀ. ಇರ್ಲಾಕ ಬಿಡ್ರಿ, ಮತ್ತೆ ಟ್ಯಾಕ್ಟ್ರ್ ಪೂಜೆ ಕರ್ಕೊಂಬರಾಕತ್ತೀರಿ ಅಂತ ಅವ್ರಂದ್ರು. ಮತ್ತು ಯಜಮಾನ್ರು ಚೆನ್ನಮ್ಮ ಕರ್ಕೊಂಬಂದ್ರು ನೋಡ್ರಿ. ಈಗ ಕಳಿಸ್ಲಿಲ್ಲ ರೀ ಅವ್ರು. ಯಾಕೆ ಇರ್ಲಾಕ, ನಾ 2 ದಿನ ಕರ್ಕೊಂಬರ್ತೀನಿ ಇರ್ಲಕ್ಕ, ಆಮೇಲೆ ತಂದು ಬಿಡ್ತೀನಿ ಅಂತೇಳಿ ಚೆನ್ನಮ್ಮ ವಾಪಸ್ ಕರ್ಕೊಂಬಂದ್ರಿ. ನಮ್ಮ ತಂಗಿ ಗಂಡ ಹೋದ್ರು ರೀ ಅವ್ರ ಊರಿಗೆ. ನಮ್ಮ ಸಮೃದ್ಧಿ ಅಂತ್ರ ಜೋರಾಗಿ ಅಳ್ಳಕತ್ತಾಳ್ರಿ. ಅವ್ರ ಪಾಪ ಬಿಟ್ಟು ಹೋಗ್ಲಕತ್ತಾರ ವಲ್ಲಂತೆ ಒಂದೇ ಸಮನೆ ಅಳ್ಳಕತ್ತಾಳ ನೋಡ್ರಿ ಅವ್ರ ಪಪ್ಪನ ಜೊತೆ. ಯಾಕಂದ್ರೆ ದವಾಖಾನೆಗೆ ಇರ್ಲಕ್ಕಂದ್ರೆ ವಲ್ಲತ್ತಾಳ್ರಿ ಆಕಿ. ಅವ್ರ ಪಪ್ಪನ ಜೊತೆ ಹೋಗ್ತೀನಿ ಅಂತ ಅಳ್ಳಕತ್ತಾಳ್ರಿ ಒಂದೇ ಸಮನ. ಅದ್ರಾಗ ಅವ್ರ ಪಪ್ಪ ಅಂದ್ರೆ ಭಾಳ ಇಷ್ಟ ರೀ ಆಕಿಗೆ. ಅವ್ರ ಪಪ್ಪ ಬಂದನಲ್ರಿ, ಅದಕ್ಕೆ ಒಂದೇ ಸಮ ಅಳದೆ ಅಳ್ಳಕತ್ತಾಳ್ರಿ, ನಾನು ಬರ್ತೀನಿ ಅಂತೇಳಿ ನೋಡ್ರಿ ನಮ್ಮ ಸಮೃದ್ಧಿ.
ಅಂತ ಆಕಿ.
ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು. ಅಲ್ಲಿ ನೋಡ, ಇಲ್ಲೇ ಇರು.
ಈಗ ನೋಡ್ರಿ, ಇದು ರಾತ್ರಿ ಟೈಮ್ ರೀ. ದವಾಖಾನೆ ಒಳಗಿಂದ ಇಲ್ಲೇ ಡಾಕ್ಟರ್ಸ್ಗಳೀಗ ಇಂಜೆಕ್ಷನ್ ಕೊಡಕ್ಕೆ ಬಂದಾರ್ರಿ. ಇಂಜೆಕ್ಷನ್ ಎಲ್ಲ ಕೊಡ್ಲಕತ್ತಾರ ಆ ಕಡೆ. ಇಲ್ಲಿ ನೋಡ್ರಿ, ದವಾಖಾನೆ ನೋಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಅದ ರೀ ದವಾಖಾನೆ ಇಲ್ಲಿ ಅಂತರ. ಮಕ್ಳು ಪೂರ್ತಿಯಾಗಂತೂ ಭಾಳ ಚಲೋ ದವಾಖಾನೆ ನೋಡ್ರಿ ಇದು. ನಮ್ಮ ಸಮೃದ್ಧಿ ನೋಡ್ರಿ, ಫುಲ್ ಜೋರಾಗಿ ಆಟ ಆಡ್ಲಿಕತ್ತಾಳ್ರಿ. 2 ದಿನ ಅಂತ್ರ ಆಕಿ ನೋಡ್ಲಿಕ್ಕೆ ಆಗಲಾಗಿತ್ತು ರೀ. ಜ್ವರ ಬಂದ್ಬಿಟ್ಟ. ಇವತ್ತು ನೋಡ್ರಿ, ಭಾಳ ಚಂದ ಆಟ ಆಡ್ಲಿಕತ್ತಾಳ ಫುಲ್ ಹುಷಾರಾಗಿ. ಒಂದೇ ಸಮನೆ ನೋಡ್ರಿ, ನೋಡ್ತಿರ್ಬೋದು ನೀವು, ತಳಗೆ ಎಷ್ಟು ಚಂದ ಖುಷಿಲಿಂದ ಆಡ್ಲಿಕತ್ತಾಳ್ರಿ ಆಕಿ. ಅದ್ರಾಗ ನನ್ನ ತಳಗೆ ಬಿಟ್ಟಿಲ್ಲೇ ರೀ ಆಕಿಗೆ ಒಟ್ಟು. ಯಾಕಂದ್ರೆ ಇವ ಪಾಲಿಸ್ ಪರ್ಸ್ ಇರ್ತಾವಲ್ಲ ರೀ, ಕಾಲದು ಜಾರ್ತಾವ, ಅದ್ರಾಗ ಕೈಯಾಗ ಇಂಜೆಕ್ಷನ್ ಅದ, ಬ್ಯಾಡ ಅಂತೇಳಿ. ಗ್ಲುಕೋಸ್ ಅಂತಂದ್ರೆ ಮುಗಿದ್ರಿ ಇವತ್ತಿಗೆ. 2 ದಿವಸ ಗ್ಲುಕೋಸ್ ಹಚ್ಚಿರಿ, ಇವತ್ತು ಗ್ಲುಕೋಸ್ ಬಂದ್ ಮಾಡ್ಯಾರ ರೀ. ಯಾಕಂದ್ರೆ ಜ್ವರ ಕಮ್ಮಿ ಆಗ್ಯಾವಲ್ಲ ರೀ, ಅದಕ್ಕೆ ಇವತ್ತೊಂದು ದಿವ್ಸ ಗ್ಲುಕೋಸ್ ಬಂದ್ ಮಾಡಿ ನೋಡಮ್ಮ ಅಂತೇಳಿ ಗ್ಲುಕೋಸ್ ಎಲ್ಲ ಬಂದ್ ಮಾಡ್ಯಾರ ರೀ. ಬರೀ ಇಂಜೆಕ್ಷನ್ ಚಾಲೂ ಅವ ರೀ, ಗ್ಲುಕೋಸ್ ಬಂದ್ ಆಗ್ಯದ ಇವತ್ತು. ಒಂದು ಬಾಟಲ್ ಫುಲ್ ಹೋಗ್ಯದ ರೀ ಗ್ಲುಕೋಸ್ ಅಂತಂದ್ರೆ. ಈಗ ಸಂಜೆ ಮುಂದ್ರಿ ಜಲ್ದಿ ಮಕ್ಕೋತಾನಂದ್ರೆ ಮಕ್ಕೊಲಿಲ್ಲ, ಯಾಕಂದ್ರೆ 2 ದಿನ ನಿದ್ದೆ ಹೊಡೆದೇ ಹೊಡೆದಾಡ್ರಿ, ಫುಲ್ ಸುಸ್ತಾಗಿ ಮಕ್ಕೊಂಬಿಟ್ವಲ್ರಿ. ಇವತ್ತಂತಂದ್ರೆ ರಾತ್ರಿ ಈಗ 10:30 ರೀ ಟೈಮ. ಈ ಟೈಮ್ನಾಗ ಆಟ ಆಡ್ಲಿಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ ಅಂತೂ ಫುಲ್ ಜೋರಾಗಿ. ಯಾಕಂದ್ರೆ ದವಾಖಾನೆಗೆ ಅಂತಂದ್ಮೇಲೆ 10, 11 ಗಂಟೆ, 12 ಗಂಟೆ ತನಕ ಡಾಕ್ಟರ್ಸ್ಗಳು ಬರೋದು, ಇಂಜೆಕ್ಷನ್ ಮಾಡೋದು ಅದೆಲ್ಲ ಇರ್ತದಲ್ಲ ರೀ. ಹಾಗಾಗಿ ಅಲ್ಲಿ ದವಾಖಾನೆಗಂತೂ ಜಲ್ದಿ ಮಕ್ಕೊಳಂಗಿಲ್ಲ ಯಾರು ಭೀ. ಹಾಗಾಗಿ ಈಗ ಏನೋ ನಮ್ಮ ಸಮೃದ್ಧಿನೂ ಆಟ ಆಡ್ಲಿಕತ್ತಾಳ್ರಿ. ಈ ದವಾಖಾನೆಗೆ ಅಂತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ರೀ. ಯಾಕಂದರೆ ಡಾಕ್ಟರ್ಸ್ಗಳು ಪ್ರತಿಯೊಬ್ಬರು ಎಲ್ಲ ಚಲೋ ಅರ ರೀ ಎಲ್ಲರೂ. ಯಾಕಂದ್ರೆ ಮಕ್ಕಳಿಗೆ ನೋಡ್ಕೊಳ್ಳೋದು ಮೇನ್ ರೀ. ಯಾಕಂದ್ರೆ ಮಕ್ಕಳು ಆಗಿ ಎಷ್ಟು ಚಂದ ನೋಡ್ಕೋತಾರೆ ಅಂತಂದ್ರೆ ರೀ, ಎಲ್ಲ ಡಾಕ್ಟರ್ಸ್ಗಳು ಚಂದ ನಕ್ಕೊಂತ ಮಾತಾಡ್ಸ್ಕೊಂತ ಅವ್ರಿಗೆ ಇಂಜೆಕ್ಷನ್ ಮಾಡ್ತಾರೆ. ಮಕ್ಳಿಗೆ ಇಂಜೆಕ್ಷನ್ ಮಾಡಿದ್ದು ಗೊತ್ತಾಗ್ಬಾರ್ದು ಇರಬಾರ್ದು ರೀ. ಅಷ್ಟು ಅವ್ರಿಗೆ ಮಕ್ಕಳನ್ನ ಖುಷಿಯಾಗಿ ನೋಡ್ಕೊಂಡು ಇಂಜೆಕ್ಷನ್ ಮಾಡ್ತಾರೆ ರೀ. ಈ ದವಾಖಾನೆ ಒಳಗೆ ಅಂತಂದ್ರೆ ಎಲ್ಲ ಡಾಕ್ಟರ್ಸ್ಗಳು ಚಲೋ ಅರ ರೀ. ಮತ್ತು ದೊಡ್ಡ ಡಾಕ್ಟ್ರ್ ರೀ, ಅಂದ್ರೆ ಶಾ ಡಾಕ್ಟ್ರ್ ಅವರು ಭಾಳ ಚಲೋ ರೀ. ಮಕ್ಳಿಗೆ ಭಾಳ ಚಂದ ಮಾತಾಡ್ಸ್ಕೊತನ ಬರ್ತಾರೆ ರೀ ಅವ್ರು. ಅದ್ರಲಿಂತನ ಮಕ್ಳಿಗೆ ಭಾಳಷ್ಟು ಜಲ್ದಿ ಆರಾಮ ಆತಂತಲೇ ಹೇಳ್ಬೋದು ರೀ ಈ ದವಾಖಾನೆ ಒಳಗೆ. ಹಂಗಂತೇಳಿ ನಾವಂತೂ ಮಕ್ಳಿಗೆ ಆರಾಮ ಇರ್ಲಿಕ್ಕಂದ್ರೆ ಇದೇ ದವಾಖಾನಿಗೆ ಹೋಗೋದು ನೋಡಿರಿ. ಎಲ್ಲರೂ ಡಾಕ್ಟ್ರುಗಳು ಭಾಳ ಚಲೋ ಅರ.